ಹಲೋ, ನಮಸ್ಕಾರ ಎಲ್ರಿಗೂ. ನಟ ದರ್ಶನ್ ಇಷ್ಟು ದಿವಸ ಬೇಲ್ ಮೇಲೆ ಈಚೆ ಇದ್ರಲ್ಲ ರೇಣುಕಾಸ್ವಾಮಿ ಕೊಲೆ ವಿಚಾರವಾಗಿ, ಆ ಒಂದು ಬೇಲ್ನ ಇವತ್ತು ಸುಪ್ರೀಂ ಕೋರ್ಟ್ ಕ್ಯಾನ್ಸಲ್ ಮಾಡಿದೆ. ಈ ಒಂದು ಬೇಲ್ನ ಯಾವುದೇ ರೀತಿಯಾದಂತಹ ಒಂದು ಮಾನದಂಡ ಇಟ್ಕೊಂಡು ಕೊಟ್ಟಿಲ್ಲ, ಸುಮ್ನೆ ಬೇಕಾಬಿಟ್ಟಿ ಕೊಟ್ಟಿದ್ದಾರೆ ಅಂತ ಬೇಲ್ ಕೊಟ್ಟಂತಹ ನಮ್ karnataka ಹೈಕೋರ್ಟ್ಗೂ ಕೂಡ ತಡಾಟೆ ತಗೊಂಡಿದೆ. ಯಾವ ಒಂದು ಮಾನದಂಡ ಇಟ್ಕೊಂಡು ಇವ್ರಿಗೆ ಬೇಲ್ ಕೊಟ್ಟಿದ್ದೀರಿ, ಅಷ್ಟು ಸಾಕ್ಷಿ ಒದಗಿಸಿದ್ರು ಕೂಡ ಬೇಲ್ ಕೊಟ್ಟಿದ್ದೀರಾ ಅಂದ್ರೆ ಇದ್ರಲ್ಲಿ ಏನು ಕೂಡ ಒಂದು ಸತ್ಯನೇ ಇಲ್ವಲ್ಲ ಅಂತ ಹೈಕೋರ್ಟ್ಗೂ ಕೂಡ ತರಾಟೆ ತಗೊಂಡು ಈ ಒಂದು ಬೇಲ್ ಏನ್ ಕೊಟ್ಟಿರಲ್ಲ ದರ್ಶನ್ಗೆ, ಅದನ್ನ ಕ್ಯಾನ್ಸಲ್ ಮಾಡಿದೆ. ಈ ಒಂದು ಪ್ರತಿನ ಪ್ರತಿಯೊಂದು ರಾಜ್ಯದ ಹೈಕೋರ್ಟ್ಗೂ ಕೂಡ ಕೊಡಿ ಅಂತ ಹೇಳಿದೆ. ಯಾವುದೇ ರೀತಿ ಸ್ಟ್ರಾಂಗ್ ಸಾಕ್ಷಿ ಇದ್ದಾಗ ಯಾರಿಗೂ ಕೂಡ ಬೇಲ್ ಕೊಡಕ್ ಹೋಗ್ಬಿಡಿ ಅಂತ ಒಂದು ಸ್ಟ್ರಾಂಗ್ ಮೆಸೇಜ್ ಕೂಡ ಪಾಸ್ ಮಾಡಿದೆ. ಮತ್ತೆ ಈ ಒಂದು ಆರ್ಡರ್ ಪಾಸ್ ಮಾಡೋ ಮುಖೇನ ನಮ್ಮ ದೇಶದಲ್ಲಿ ಲಾ ಮುಂದೆ ಯಾವೊಬ್ಬ ದೊಡ್ಡ ನಟನೆ ಆಗ್ಲಿ, ಯಾವೊಬ್ಬ ದೊಡ್ಡ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಆಗ್ಲಿ, ಲಾ ಮುಂದೆ ಯಾರು ಇಲ್ಲ ಅಂತ ಒಂದು ದೊಡ್ಡ ಸಂದೇಶ ರವಾನೆ ಮಾಡಿದೆ. ಜನರ ತಲೆಯಲ್ಲಿ ಒಂದು ಇತ್ತು, ಏನಂತ, ದುಡ್ಡಿರೋನ್ ಯಾವತ್ತೇ ಆಗ್ಲಿ ಬೇಗ ಬಂದು ಅವನು ಬೇಲ್ನ ತಗೊಂಡು ಈಚೆ ಬರ್ತಾನೆ ಅನ್ನೋದೊಂದು ಜನರ ತಲೆ ಒಂದ್ ಇದ್ದೇ ಇತ್ತು. ಯಾಕಂದ್ರೆ ಬಡವ್ರು ಏನಾದ್ರು ಬೇಲ್ ತಗೊಳಕ್ ಹೋದ್ರೆ ಅವ್ರಿಗೆ ವರ್ಷಾನ್ಗಟ್ಟೆ ಅಲ್ಸಿ ಅವ್ರನ್ನ ಅವನ ಜೀವನನೇ ಸರ್ವನಾಶ ಮಾಡುವಂತ ಒಂದು ವ್ಯವಸ್ಥೆ ರೂಪುಗೊಂಡ್ಬಿಟ್ಟಿದೆ. ಅದ್ರ ಬಗ್ಗೆ ನಾವು ಮಾತಾಡೋಕ್ಕೂ ಆಗಲ್ಲ. ಆದ್ರೆ ಈ ಒಂದು ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಒಂದು ಸ್ಟ್ರಾಂಗ್ ಮೆಸೇಜ್ ಪಾಸ್ ಮಾಡಿದೆ. ಬಡವ ಅಲ್ಲ, ದೊಡ್ಡ ಲೆವೆಲ್ ಇದ್ರು ಕೂಡ ಅವನಿಗೆ ತಪ್ಪು ಮಾಡಿದ್ರೆ ಶಿಕ್ಷೆ ಆಗೇ ಆಗುತ್ತೆ ಅಂತ ಈ ಒಂದು ಬೇಲ್ ಕ್ಯಾನ್ಸಲ್ ಮಾಡೋ ಮುಖಾಂತರ ಇಡೀ ಒಂದು ದೇಶಕ್ಕೆ ಒಂದು ಸಂದೇಶ ರವಾನೆ ಮಾಡಿದ್ದಾರೆ. ಮತ್ತೆ ದರ್ಶನ್ಗೆ ಏನು ಜೈಲಿನಲ್ಲಿ VVIP treatment ಸಿಗ್ತಿದೆ ಅದ್ರ ಬಗ್ಗೆ ಕೂಡ ರಿಯಾಕ್ಟ್ ಮಾಡಿರುವಂತ ಸುಪ್ರೀಂ ಕೋರ್ಟ್ನವರು, ಇನ್ ಮುಂದೆ ಇದೇ ರೀತಿ VVIP treatment Darshan ಅವ್ರಿಗೆ ಏನಾದ್ರು ಕೊಟ್ಟಿದ್ದೆ ಆದ್ರೆ ಇಡೀ ಜೈಲಿನ ಅಧಿಕಾರಿಗಳನ್ನ ಎಲ್ಲಾರನ್ನೂ ಸಸ್ಪೆಂಡ್ ಮಾಡಿ ಅವ್ರ ಮೇಲೆ ಒಂದು ಕಠಿಣ ಕಾನೂನು ಕ್ರಮ ತಗೊಳ್ತೀವಿ ಅಂತ ಹೈಕೋರ್ಟ್ ಸ್ಟ್ರಿಕ್ಟ್ ಆಗಿ ವಾರ್ನ್ ಮಾಡಿದೆ. ನಟ ದರ್ಶನ್ karnatakaದಲ್ಲಿ ಇವ್ರಿಗೊಂದು ನೆಕ್ಸ್ಟ್ ಲೆವೆಲ್ ಕ್ರೇಜ್ ಇದೆ. ಆದ್ರೆ ಈ ಒಂದು ಕ್ರೇಜ್ ನ ಉಪಯೋಗಿಸ್ಕೊಂಡು ಅವ್ರ ಅಭಿಮಾನಿಗಳಿಗೆ ಒಂದು ಒಳ್ಳೆ ದಾರಿಲಿ ನಡ್ಕೊಡ್ಬೇಕಾದಂತ ನಟ ಕಳೆದ ವರ್ಷ ಒಂದು ಹೆಣ್ಣಿಗೋಸ್ಕರ ರೇಣುಕಾಸ್ವಾಮಿ ಅನ್ನೋನೊಬ್ಬನ್ ಕೊಲೆ ಮಾಡಿರ್ತದೆ. ಈ ವಿಚಾರನ ಈ ಒಂದು ಕೇಸಲ್ಲಿ ಸಂಪೂರ್ಣವಾಗಿ ರಿಸಲ್ಟ್ ಬಂದ್ಮೇಲೆ ನಾನು ಕಂಪ್ಲೀಟ್ information ಕೊಡ್ತೀನಿ. ಅಟ್ ಪ್ರೆಸೆಂಟ್ ಏನ್ ಬೇಲ್ ಕ್ಯಾನ್ಸಲ್ ಆಗಿದೆ ಅದ್ರ ವಿಚಾರವಾಗಿ ಮಾತ್ರ ಮಾತಾಡೋಣ. ಆ ಒಂದು ಕೊಲೆ ವಿಚಾರವಾಗಿ ದರ್ಶನ್ ಅವ್ರನ್ನ ಲಾಸ್ಟ್ ಇಯರ್ ಜೂನ್ 11ನೇ ತಾರೀಕು ಅರೆಸ್ಟ್ ಮಾಡಿರ್ತಾರೆ. ಮತ್ತೆ ಇವ್ರನ್ನ ಒಂದು ಜೈಲ್ನಲ್ಲಿ ಕೂಡ ಇಟ್ಟಿರ್ತಾರೆ. ಸುಮಾರು 4 ತಿಂಗಳುಗಳ ಕಾಲ ಇವ್ರು ಜೈಲ್ನಲ್ಲೇ ಇರ್ತಾರೆ. ಲಾಸ್ಟ್ ಇಯರ್ ಡಿಸೆಂಬರ್ ಅಲ್ಲಿ ಇವ್ರಿಗೆ ಹೈಕೋರ್ಟ್ ಬೇಲ್ ಸ್ಯಾಂಕ್ಷನ್ ಮಾಡುತ್ತೆ. ಯಾವ ಒಂದು ಮಾನದಂಡದ ಮೇಲೆ ಬೇಲ್ ಸ್ಯಾಂಕ್ಷನ್ ಮಾಡುತ್ತೆ ಅಂದ್ರೆ, ಇವ್ರಿಗೆ ಸಂಪೂರ್ಣ ಹೆಲ್ತ್ ಹಾಳಾಗೋಗಿದೆ, ಕೂತ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ಬೆನ್ನು ಮೂಳೆಗೆ ಸಂಪೂರ್ಣವಾಗಿ ಹಾಳಾಗಿದೆ, ಏನಾದ್ರು ತೊಂದರೆ ಆದ್ರೆ ಇವ್ರ ಫಿಲ್ಮ್ ಕೆರಿಯರ್ಗೆ ಎಫೆಕ್ಟ್ ಆಗುತ್ತೆ ಅಂತ ಒಂದು ರಿಪೋರ್ಟ್ ನ ಮಾಡಿಸಿ ಹೈಕೋರ್ಟ್ಗೆ ಕೊಟ್ಟಿರ್ತಾರೆ. ಈ ಒಂದು ರಿಪೋರ್ಟ್ ಮೇಲೆ ಹೈಕೋರ್ಟ್ ಕೂಡ ಇವ್ರಿಗೊಂದು ಬೇಲ್ ಸ್ಯಾಂಕ್ಷನ್ ಮಾಡುತ್ತೆ. ಇವ್ರ ಜೊತೆಗೆ ಆ ಒಂದು ಪ್ರಕರಣದಲ್ಲಿ ಇದ್ದಂತಹ ಎಲ್ಲಾ ಅಪರಾಧಿಗಳಿಗೂ ಕೂಡ ಬೇಲ್ ಸ್ಯಾಂಕ್ಷನ್ ಮಾಡುತ್ತೆ. ಆರೋಗ್ಯ ವಿಚಾರ ಹೇಳಿ ಬೇಲ್ ಪಡ್ಕೊಂಡಂತಹ ನಟ ದರ್ಶನ್ ಯಾವುದೇ ರೀತಿ ಆಸ್ಪತ್ರೆಗೂ ಹೋಗಲ್ಲ, ಏನು ಮಾಡಲ್ಲ. ಜೈಲಿಂದ ಬಂತಿದ್ದಂತ ಕೆಲವೇ ದಿನಗಳಲ್ಲಿ ಇವ್ರು ಮತ್ತೆ ಶೂಟಿಂಗ್ಗೆ ಹೋಗಿ ಬ್ಯುಸಿ ಆಗ್ತಾರೆ. ಇದನ್ನೆಲ್ಲ ಗಮನಿಸ್ತಿದ್ದಂತಹ karnataka ಪರ ವಕೀಲರು ಎಲ್ಲ ನೋಟ್ ಮಾಡ್ಕೋತಾರೆ ಏನೇನ್ ತಪ್ಪು ಮಾಡ್ತಿದ್ದಾರೆ ಅಂತ. ಇದನ್ನೆಲ್ಲ ತಗೊಂಡು ಫುಲ್ ಸಾಕ್ಷಿ ಸಮೇತ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಪೆಟಿಷನ್ ಹಾಕ್ತಾರೆ. ಈ ಒಂದು ಬೇಲ್ ಕೊಟ್ಟಿದ್ದಾರಲ್ಲ, ಈ ಒಂದು ಬೇಲ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಅಲ್ಲಿ ಹೋಗಿ ಒಂದು ಕೇಸ್ ಫೈಲ್ ಮಾಡ್ತಾರೆ. ಈ ಒಂದು ಕೇಸ್ನ ವಿಚಾರಣೆ ಮಾಡ್ತಿದ್ದಂತಹ ಸುಪ್ರೀಂ ಕೋರ್ಟ್ ಸುಮಾರು ದಿವಸಗಳ ವಿಚಾರಣೆ ಕೂಡ ಮಾಡುತ್ತೆ. ಜುಲೈ 24ನೇ ತಾರೀಕು ಈ ಒಂದು ಬೇಲ್ ಕೊಟ್ಟಿರೋದು ಸರಿ ಇಲ್ಲ, ಈ ಒಂದು ರಿಸಲ್ಟ್ ನ ನಾವು ಮುಂದೆ ಆಗಸ್ಟ್ 14ನೇ ತಾರೀಕಿಗೆ ಮುಂದೂಡ್ತೀವಿ ಅಂದ್ಬಿಟ್ಟು ಈ ಇಷ್ಟು ದಿವಸ ಕಾಯ್ದಿರಿಸ್ತದೆ. ಇವತ್ತು ಆಗಸ್ಟ್ 14ನೇ ತಾರೀಕು ರಿಸಲ್ಟ್ ಕೂಡ ಬಂದಿದೆ. ಈ ಒಂದು ಬೇಲ್ನ ಕ್ಯಾನ್ಸಲ್ ಕೂಡ ಮಾಡಿದ್ದಾರೆ. ನ್ಯಾಯಮೂರ್ತಿಗಳಾದಂತಹ RJP Pardiwala ಮತ್ತೆ R Mahadevan ಅನ್ನೋರು ದ್ವಿಸದಸ್ಯ ಪೀಠ ಇವತ್ತು ಈ ಒಂದು ಬೇಲ್ನ ಕ್ಯಾನ್ಸಲ್ ಮಾಡಿ ಇಮಿಡಿಯೇಟ್ ಅರೆಸ್ಟ್ ಮಾಡಿ, ಇನ್ ಮುಂದೆ ಯಾರಾದ್ರೂ VVIP treatment ಇವ್ರಿಗೆ ಕೊಟ್ಟಿದ್ದೆ ಆದ್ರೆ ಅವ್ರ ಮುಂದೆ ಕಠಿಣ ಕಾನೂನು ಕ್ರಮ ತಗೊಂಡೇ ತಗೋತೀವಿ ಅಂತ ಒಂದು ಎಚ್ಚರಿಕೆಯನ್ನ ಕೊಟ್ಟು ಈ ಒಂದು ಬೇಲ್ನ ಕ್ಯಾನ್ಸಲ್ ಮಾಡೋರೆ. ದರ್ಶನ್ ಮತ್ತೆ 7 ಜನ ಆರೋಪಿಗಳನ್ನ ಎಲ್ಲಾರನ್ನು ಕೂಡ ಅರೆಸ್ಟ್ ಮಾಡೋರೆ. ನಮ್ಮ karnataka ಲಾಯರ್ಸ್, ಗೌರ್ಮೆಂಟ್ ಲಾಯರ್ಸ್ ಅವರು ಈ ಒಂದು 7 ಜನ ಪ್ರಮುಖ ಆರೋಪಿಗಳನ್ನ ಬೇಲ್ ಮಾತ್ರ ಕ್ಯಾನ್ಸಲ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಅಷ್ಟು ಜನದ್ದು ಬೇಲ್ ಕ್ಯಾನ್ಸಲ್ ಮಾಡಿ ಪ್ರತಿಯೊಬ್ಬರನ್ನು ಕೂಡ ಇವತ್ತು ಜೈಲಿಗೆ ಕಳಿಸಿದ್ದಾರೆ. ಮತ್ತೆ ಯಾಕೆ ಬೇಲ್ ಕ್ಯಾನ್ಸಲ್ ಆಯ್ತು ಅಂತ ನೋಡೋದಾದ್ರೆ ಸುಪ್ರೀಂ ಕೋರ್ಟ್ ಕೆಲವು ಪಾಯಿಂಟ್ಸ್ ನ ಮೆನ್ಷನ್ ಮಾಡಿದೆ. ಹೈಕೋರ್ಟ್ ಆದೇಶದಲ್ಲಿ ಕಾನೂನು ದೋಷಗಳು. karnataka ಹೈಕೋರ್ಟ್ ನ ಜಾಮೀನು ಆದೇಶವು ವಿವೇಚನಾ ರಹಿತ ಮತ್ತು ವಿಕೃತ ಎಂದು ಸುಪ್ರೀಂ ಕೋರ್ಟ್ ಖಂಡಿಸಿದೆ. ಈ ಆದೇಶವು ಗಂಭೀರ ಕಾನೂನು ದೋಷಗಳಿಂದ ಕೂಡಿದೆ ಎಂದು ನ್ಯಾಯಾಲಯ ತಿಳಿಸಿದೆ. ಅವಸರ ಮತ್ತು ಯಾಂತ್ರಿಕ ನಿರ್ಧಾರ. ಹೈಕೋರ್ಟ್ನ ಜಾಮೀನು ನಿರ್ಧಾರವು ಅವಸರದಲ್ಲಿ ಮತ್ತು ಯಾಂತ್ರಿಕವಾಗಿ ತೆಗೆದುಕೊಂಡಿದ್ದು, ಪ್ರಕರಣದ ಪ್ರಮುಖ ಸಂಗತಿಗಳನ್ನು ಕಡೆಗಣಿಸಿ ವಿಚಾರಣೆಯ ಪೂರ್ವಭಾವಿ ಹಂತದಲ್ಲಿ ಸಾಕ್ಷಿಗಳ ಹೇಳಿಕೆಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿರುವುದು ತಪ್ಪು. ಏಕೆಂದರೆ ಇದು ವಿಚಾರಣಾ ನ್ಯಾಯಾಲಯದ ಈ ವಿಚಾರಣೆ ಇದು ನ್ಯಾಯಾಲಯದ ಕೆಲಸ. ಸಾಕ್ಷಿಗಳ ಮೇಲೆ ಪ್ರಭಾವದ ಅಪಾಯ. ಆರೋಪಿಗಳು ವಿಶೇಷವಾಗಿ ದರ್ಶನ್ರ ಪ್ರಭಾವದಿಂದ ಸಾಕ್ಷಿಗಳನ್ನು ತಿರುಚುವ ಅಥವಾ ಬೆದರಿಕೆ ಹಾಕುವ ಸಾಧ್ಯತೆ ಇದೆ ಎಂದು ಕೋರ್ಟ್ ಗಂಭೀರ ಕಳವಳ ವ್ಯಕ್ತಪಡಿಸಿದೆ. ಇದು ನ್ಯಾಯಸಮ್ಮತ ವಿಚಾರಣೆಗೆ ಅಡ್ಡಿಯಾಗಬಹುದು. ಬಲವಾದ ಸಾಕ್ಷಿ ಪುರಾವೆಗಳ ಉಪಸ್ಥಿತಿ. ರೇಣುಕಾಸ್ವಾಮಿಯನ್ನು ಚಿತ್ರದುರ್ಗದಿಂದ ಅಪಹರಿಸಿ bengaluru ಇನ ಶೆಡ್ನಲ್ಲಿ ಚಿತ್ರಹಿಂಸೆ ನೀಡಿ ಕೊಲೆ ಮಾಡಲಾಗಿದೆ ಎಂಬ ಆರೋಪವನ್ನು ಬಲವಾದ ವಿಧಿವಿಜ್ಞಾನ ಮತ್ತು ಸಾಂದರ್ಭಿಕ ಪುರಾವೆಗಳು, ಉದಾಹರಣೆಗೆ ಮಣ್ಣಿನ ಮಾದರಿಗಳು, DNA ವಿಶ್ಲೇಷಣೆ, CCTV ದೃಶ್ಯಾವಳಿಗಳು ಮತ್ತು CDR ಇವೆಲ್ಲ ಸಾಕ್ಷಿಗಳು ಅವನ್ನ ಬೆಂಬಲಿಸಿವೆ. ಮತ್ತು ದರ್ಶನ್ ಪ್ರಭಾವಿಯಾಗಿದ್ದರು, ಯಾರೇ ಆಗಿದ್ರು ಕೂಡ ಕಾನೂನಿಗಿಂತ ಮೇಲೆ ಯಾರೂ ಇಲ್ಲ. ಕಾನೂನು ಸಮಾನತೆಯನ್ನು ಎತ್ತಿ ಹಿಡಿಯುವುದು ಅಗತ್ಯ ಎಂದು ಸುಪ್ರೀಂ ಕೋರ್ಟ್ ಒತ್ತಿ ಹೇಳುತ್ತದೆ. ಆರೋಪಿಗಳಿಗೆ ಜೈಲಿನಲ್ಲಿ 5 ಸ್ಟಾರ್ ಚಿಕಿತ್ಸೆ ನೀಡುವುದರ ವಿರುದ್ಧವೂ ಹೈಕೋರ್ಟ್ ಎಚ್ಚರಿಕೆ ನೀಡಿದೆ. ಜಾಮೀನು ದುರುಪಯೋಗ. ದರ್ಶನ್ ಬೆನ್ನು ನೋವಿನ ಕಾರಣಕ್ಕೆ ಕೋರ್ಟ್ಗೆ ಹಾಜರಾಗದೆ ವಿನಾಯಿತಿ ಪಡೆದರು. ಮರುದಿನ ಚಲನಚಿತ್ರ ಪ್ರದರ್ಶನದಲ್ಲಿ ಭಾಗವಹಿಸಿದ್ದಾರೆ. ಇದು ಜಾಮೀನು ಷರತ್ತುಗಳ ಉಲ್ಲಂಘನೆಯನ್ನು ಸೂಚಿಸುತ್ತದೆ. ವಿಚಾರಣೆಯ ತ್ವರಿತ ನಡೆಸುವಿಕೆ. ಪ್ರಕರಣದ ಗಂಭೀರತೆಯನ್ನು ಗಮನದಲ್ಲಿಟ್ಟುಕೊಂಡು ಸುಪ್ರೀಂ ಕೋರ್ಟ್ ಆರೋಪಿಗಳನ್ನು ತಕ್ಷಣ ಕಸ್ಟಡಿಗೆ ತೆಗೆದುಕೊಳ್ಳುವಂತೆ ಮತ್ತು ವಿಚಾರಣೆಯನ್ನು ಶೀಘ್ರವಾಗಿ ನಡೆಸುವಂತೆ ಆದೇಶಿಸಿದೆ. ಇದು ಇಷ್ಟು ಪಾಯಿಂಟ್ಸ್ ಬೇಲ್ ಕ್ಯಾನ್ಸಲ್ ಆಗೋದಕ್ಕೆ ಮೇನ್ ರೀಸನ್. ಇಷ್ಟು ಪಾಯಿಂಟ್ಸ್ ನ ಸುಪ್ರೀಂ ಕೋರ್ಟ್ ಅವರು ಮೆನ್ಷನ್ ಮಾಡಿ ಬೇಲ್ ನ ಕ್ಯಾನ್ಸಲ್ ಮಾಡಿದ್ದಾರೆ.
ಇವ್ರು ದರ್ಶನ್ ಅವರು ಅಕಸ್ಮಾತ್ ಜೈಲಿನಲ್ಲಿ ಒಳ್ಳೆ ರೀತಿ ಸಭ್ಯರಂತೆ ವರ್ತಿಸಿ ಅಕಸ್ಮಾತ್ ಇದ್ದಿದ್ರೆ ಈ ಒಂದು ಬೇಲ್ ಇವತ್ತು ಕ್ಯಾನ್ಸಲ್ ಆಗದೆ ಇರ್ಬೋದು. ಸುಪ್ರೀಂ ಕೋರ್ಟ್ ಬರೀ ಅವ್ರನ್ನ ಮಾತ್ರ ನೋಡಲ್ಲ, ಅವ್ರ ಸುತ್ತಮುತ್ತ ಏನೇನ್ ನಡೀತಾ ಇದೆ, ಅವ್ರ ಅಭಿಮಾನಿಗಳು ಯಾರ್ಯಾರಿಗೆಲ್ಲ ಬೆದರಿಕೆ ಆಗ್ಬೋದು ಅಂತಾನು ಯೋಚನೆ ಮಾಡುತ್ತೆ. ಈ ಒಂದು ಬೇಲ್ ಕ್ಯಾನ್ಸಲ್ ಆಗೋದಕ್ಕೆ ಅವ್ರ ಅಭಿಮಾನಿಗಳು ಕಾರಣ ಅಂತಲೂ ಹೇಳ್ಬೋದು. ಯಾಕಂದ್ರೆ ನಾನು ಅವಾಗ್ಲೇ ಹೇಳ್ದಂಗೆ ಸುಪ್ರೀಂ ಕೋರ್ಟ್ ಬರೀ ದರ್ಶನ್ ಅವ್ರನ್ನ ಮಾತ್ರ ಹೇಳಲ್ಲ. ಯಾಕಂದ್ರೆ ಇವ್ರು ಒಂದು ದೊಡ್ಡ ಸೆಲೆಬ್ರಿಟಿ ಆಗಿರೋದ್ರಿಂದ ಇವರ ಒಂದು ಅಭಿಮಾನಿಗಳು ಸಾಕ್ಷಿಗಳನ್ನ ಹೆದರಿಸುವಂತ 100% ಚಾನ್ಸಸ್ ಇದ್ದೇ ಇರುತ್ತೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಈ ಒಂದು ಬೇಲ್ ಕ್ಯಾನ್ಸಲ್ ಮಾಡೋರೆ. ಯಾಕಂದ್ರೆ ಇವ್ರೇನ್ ಎಲ್ಲಾರ ಮೇಲೂ ಮುಗಿ ಬೀಳ್ತಿದ್ರಲ್ಲ ದರ್ಶನ್ ಅವ್ರ ವಿರುದ್ಧ ಮಾತಾಡ್ದವ್ರನ್ನೆಲ್ಲ, ಇದನ್ನೆಲ್ಲ ಗಮನಿಸಿರುತ್ತೆ ಕೋರ್ಟ್. ಇದೇ ರೀತಿ ಸಾಕ್ಷಿಗಳಿಗೂ ಎದುರಿಸಿರ್ಬೋದಲ್ಲ ಅನ್ನೋದು ಒಂದು ಮೈಂಡ್ ಅಲ್ಲಿ ಇಟ್ಕೊಂಡು ಕೂಡ ಕ್ಯಾನ್ಸಲ್ ಮಾಡಿರ್ತಾರೆ. ಅಭಿಮಾನಿಗಳ ಹತ್ರ ನಾನು ಕೇಳ್ಕೊಳ್ಳೋದು ಇದೊಂದೇ, ನಿಮ್ಮ ಒಂದು ಅಭಿಮಾನನ ವ್ಯಕ್ತಪಡಿಸಿ, ಆದ್ರೆ ಆ ಒಂದು ಸ್ಟಾರ್ನ ಪೂಜಿಸಿ ಏನಾದ್ರೂ ಮಾಡ್ಕೊಳ್ಳಿ, ಆದ್ರೆ ಅವರು ಒಂದು ಕೆಟ್ಟದ್ ಮಾಡಿದಾಗ ತಪ್ಪು ಅಂತಲೂ ಹೇಳಿ, ಅವಾಗ ಅವ್ರು ತಿದ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ, ನಮ್ಮ ಅಭಿಮಾನಿಗಳಿಗೆ ಈ ರೀತಿ ಒಂದು ಸಂದೇಶ ಕೊಡಬಾರ್ದು ಅಂತ. ಬಟ್ ನೀವು ಎಲ್ಲದಕ್ಕೂ ಎಂಕರೇಜ್ ಮಾಡಿದಾಗ ಅವ್ರೇನ್ ಮಾಡ್ತಾರೆ, ಗ್ರಾಂಟೆಡ್ ಆಗಿ ತಗೊಂಡು ಇಂತಹ ಒಂದು ದುರ್ಘಟನೆಗಳು ಮುಂದೆ ಕೂಡ ನಡಿಲೂಬಹುದು. ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ ನಮ್ಮ ಅಭಿಮಾನಿಗಳು ನನ್ನನ್ನು ಯಾವತ್ತಿದ್ರು ಕೈ ಬಿಡಲ್ಲ ಅನ್ನೋದನ್ನ. ಬಟ್ ನೀವು ಒಂದ್ ದಿವಸ ಅವ್ರಿಗೆ ತೋರಿಸ್ಬೇಕು, ನೀವ್ ಮಾಡೋ ತಪ್ಪನ್ನೆಲ್ಲ ನಾವು ಸರಿ ಅನ್ನೋದಕ್ಕಾಗಲ್ಲ ಅಂತ. ಇಷ್ಟು ಅಂಶಗಳನ್ನ ನೋಡಿ ಬೇಲ್ ಕ್ಯಾನ್ಸಲ್ ಮಾಡಿರೋದ್ರಿಂದ ಇವತ್ತೇ ಈ 7 ಜನ ಆರೋಪಿಗಳನ್ನ ಎಲ್ಲಾರ್ನು ಕೂಡ ಇವತ್ತು ಜೈಲ್ಗೆ ಕರ್ಕೊಂಡೋಗಿದ್ದಾರೆ. ಗೊತ್ತಿಲ್ಲ ಮತ್ತೆ ಬೇಲ್ ಸಿಗುತ್ತೋ ಇಲ್ವೋ ಅಂತ. ಬಟ್ ನೀವು ಅಭಿಮಾನಿಗಳು ಯಾವ ರೀತಿ ವರ್ತಿಸ್ತೀರೋ ಅನ್ನೋದ್ರ ಮೇಲೆ ಇದು ಡಿಪೆಂಡ್ ಆಗಿದೆ. ಯಾಕಂದ್ರೆ ನಾನು ಅವಾಗ್ಲೇ ಹೇಳ್ದಂಗೆ ನೀವು ಮತ್ತೆ ಇನ್ನೊಬ್ರು ಯಾರೋ ಮಾತಾಡ್ತಾವ್ರೆ ಅಂದ್ರೆ ಅವ್ರ ವಿರುದ್ಧ ಬೆದರಿಕೆ ಹಾಕೋದು, ಕಮೆಂಟ್ ಹಾಕೋದು, ಇದೆಲ್ಲ ಮಾಡಿ ಅವ್ರೇನೋ ಹೋಗಿ ಮತ್ತೆ ಕಂಪ್ಲೇಂಟ್ ಕೊಟ್ರೆ ಇದು ಖಂಡಿತ ದರ್ಶನ್ ಅವ್ರ ಬೇಲ್ ಮೇಲೆ ಎಫೆಕ್ಟ್ ಆಗೇ ಆಗುತ್ತೆ. ಯಾಕಂದ್ರೆ ಅವಾಗ್ಲೇ ಹೇಳ್ದಂಗೆ ಅಭಿಮಾನಿಗಳು ಸಾಕ್ಷಿಗಳನ್ನ ಎದುರಿಸುವಂತ ಚಾನ್ಸಸ್ 99% ಇರುತ್ತೆ ಅಂತ ಒಂದ್ ಕೋರ್ಟ್ಗೆ ಒಂದು ಅನುಮಾನ ಬಂದ್ರೆ, ಅಭಿಮಾನಿಗಳು ನೀವ್ ಯಾರನ್ನಾದ್ರೂ ಪ್ರೀತಿಸ್ತಿದ್ದೀರಾ ಅಂದ್ರೆ ಅವರಿಂದ ಒಳ್ಳೇದನ್ನ ಮಾತ್ರ ಕಲೀರಿ, ಕೆಟ್ಟದನ್ನ ಯಾವತ್ತೂ ಕಲಿಬೇಡಿ, ಮತ್ತೆ ಯಾವತ್ತೂ ಕೂಡ ಅದನ್ನ ಬೆಂಬಲಿಸಕ್ಕೂ ಹೋಗ್ಬೇಡಿ. ನಮಸ್ಕಾರ.